ಎಎಪಿ ಪ್ರತಿಭಟನೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ರೈತ ವಿರೋಧಿ ನೀತಿ ವಿರೋಧಿಸಿ ಎಎಪಿ ಕಾರ್ಯಕರ್ತರು ಹೋರಾಟ ನಡೆಸಿದರು.
ರೈತ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾಮಾಜಿಕ ಮಾಧ್ಯಮದಲ್ಲಿ ರೈತರನ್ನು ಹೀಯಾಳಿಸುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಸಾಮಾಜಿಕ ಮಾಧ್ಯಮಗಳಲ್ಲಿ ರೈತರನ್ನು ಹೀಯಾಳಿಸುತ್ತಿರುವ ಕೇಂದ್ರ ಸರ್ಕಾರದ ಭಟ್ಟರಿಗೆ ಹೇಳಿ ಧಿಕ್ಕಾರ. ಬಿಜೆಪಿ ಪುಡಿಗಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರನ್ನ ಹೀಯಾಳಿಸುತ್ತಿರುವ ಪುಡಿಗಾರಿಗಳಿಗೆ ಹೇಳಿ ಧಿಕ್ಕಾರ. ಕಾರ್ಪೊರೇಟ್ಸ್ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನ ಗುಲಾಮರಂತೆ ವರ್ತಿಸುತ್ತಿರುವ, ಟ್ರೀಟ್ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ಹೋರಾಟಕ್ಕೆ ಜಯವಾಗಲಿ. ರೈತ ಹೋರಾಟಕ್ಕೆ ಜಯವಾಗಲಿ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮೋದಿ ಸರ್ಕಾರದ, ಕೇಂದ್ರ ಸರ್ಕಾರದ ನೀತಿ ಏನಿವತ್ತು ನೀತಿ ಇದೆ, ರೈತ ವಿರೋಧಿ ನೀತಿ. ಇವತ್ತು ಹರಿಯಾಣ ಬಾರ್ಡ್ರಲ್ಲಿ ಮತ್ತು ಪಂಜಾಬ್ ಬಾರ್ಡರ್ಗಳಲ್ಲಿ ಇವತ್ತು ರೈತರು ತಮ್ಮ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ಕೇಂದ್ರ ಸರ್ಕಾರದ ಮೊರೆ ಹೋಗಕ್ಕೆ ಬರ್ತಿರುವಾಗ ಕೇಂದ್ರ ಸರ್ಕಾರವು ದೆಹಲಿಯ ಜಂತರ್ ಮಂತರ್ ಒಳಗಡೆ ಬಿಡದೆ ಅವ್ರನ್ನ ಸೆರೆಮನೆಯಲ್ಲಿ ಹಾಕುವಂತಹ, ಅವ್ರನ್ನ ಒಂದು ದೇಶದ್ರೋಹಿಗಳ ರೀತಿಯಲ್ಲಿ ವರ್ತಿಸುವಂತಹ ಈ ವರ್ತನೆ ನಿಜಕ್ಕೂ ಹೇಯಕರವಾದಂತಹ ಒಂದು ನಡವಳಿಕೆ. ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ನಿಜಕ್ಕೂ ಕಾರ್ಪೊರೇಟ್ ಕಂಪನಿಗಳ ಜೊತೆ ಇವತ್ತು ಕೈ ಜೋಡಿಸಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವತ್ತು ಚೈನಾ ಮತ್ತು ಪಾಕಿಸ್ತಾನ್ ವಿರೋಧಿಗಳ ರೀತಿಯಲ್ಲಿ ಅವ್ರನ್ನ, ದೇಶದ್ರೋಹಿಗಳ ರೀತಿಯಲ್ಲಿ ಅವ್ರನ್ನ ಬರದೆ ದೊಡ್ಡ ದೊಡ್ಡದಾದಂತಹ ಅಡೆತಡೆಗಳು ಹಾಕಿ, ದೊಡ್ಡ ದೊಡ್ಡದಾದಂತಹ ಗೋಡೆಗಳ ನಿರ್ಮಿಸಿ, ರಸ್ತೆಗಳ ಪೂರ್ತಿ ಒಂದು ಪಂಚರ್ ಆಗುವಂತಹ ಒಂದು ಪರಿಕರಗಳನ್ನ, ಉಪಕರಣಗಳನ್ನ ಬಳಸಿ ರೈತ ವಿರೋಧಿ ವರ್ತನೆಯನ್ನು ತೋರಿಸ್ತಾ ಇರುವ ಇವತ್ತು ಮೋದಿ ಸರ್ಕಾರಕ್ಕೆ ನಾವುಗಳೆಲ್ಲರೂ ಆಮ್ ಆದ್ಮಿ ಪಕ್ಷದಿಂದ ಇವತ್ತು ಸಾಂಕೇತಿಕವಾದಂತಹ ಒಂದು ಧರಣಿಯನ್ನ ಮಾಡ್ತಾ ಇದ್ದೇವೆ ಫ್ರೀಡಂ ಪಾರ್ಕ್ನಲ್ಲಿ. ಈ ಸಾಂಕೇತಿಕ ಧರಣಿ ನಮ್ಮ ದೇಶದ ಎಲ್ಲ ರೈತರ ಪರವಾದಂತಹ ಒಂದು MSP ಬೆಂಬಲ ಬೆಲೆ ಏನಿದೆ ಅದನ್ನ ಇಮಿಡಿಯೇಟ್ ಆಗಿ ಕೇಂದ್ರ ಸರ್ಕಾರ ನಿಗದಿಗೊಳಿಸಬೇಕು ಅನ್ನುವ ಬೇಡಿಕೆಯ ಒಂದು ದಿಶೆಯಲ್ಲಿ ನಾವು ಸಹ ಅವರಿಗೆ ಕೈ ಜೋಡಿಸ್ತಾ ಇದ್ದೇವೆ. ಈ ಮೂಲಕ ರೈತ ಹೋರಾಟ ಯಶಸ್ವಿ ಆಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.